Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ಪೆಷಲ್ ವೆಜಿಟೇಬಲ್ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ಈ ವೆಜಿಟೇಬಲ್ ಯಾವುದಂದರೆ ಅದೊಂದು ತುಂಬಾ ಕಾಮನ್ ವೆಜಿಟೇಬಲ್, ನಿಮ್ಮ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೋಡ್ತಾ ಇದ್ದಂಗೆ ತುಂಬ ಲೈಕ್ ಎಲ್ಲರೂ ಇಷ್ಟಪಡುವಂಥ ತರಕಾರಿ ಅಂತಲೇ ಹೇಳ್ಬೋದು ಇದನ್ನು. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ nutrition related, science related ವೀಡಿಯೋಸ್ನ ನಿಮ್ಮ ಮುಂದೆ ತರ್ತೀನಿ. ನಿಮಗೆ ಅದ್ರ ಬಗ್ಗೆ ಅರ್ಥ ಮಾಡಿಸೋ ಒಂದು ಸಣ್ಣ ಪ್ರಯತ್ನ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿಯವ್ರಿಗಾಗಲಿ ಎಲ್ಲರಿಗೂ ಶೇರ್ ಮಾಡಿ. ಇನ್ನಷ್ಟು ಜನಕ್ಕೆ ಮಾಹಿತಿನ ತಲುಪಿಸೋಣ ಆಹಾರದ ಬಗ್ಗೆ, ಆಹಾರದ ಶುದ್ಧತೆ ಬಗ್ಗೆ, ಹಾಗೂ ಯಾವ ರೀತಿ ಆಹಾರ ತಗೊಂಡ್ರೆ ಅದು ಒಳ್ಳೆಯದು, ಆಹಾರದಿಂದ ಏನೆಲ್ಲ ಕಲಬೆರಕೆಗಳಿದೆ, ಕೆಟ್ಟದೇನು, ಒಳ್ಳೇದು ಯಾವುದು, ನೀವು ತಿನ್ನೋ ಆಹಾರ ಸರಿ ಇದೆಯಾ ತಪ್ಪಿದೆಯಾ ಅಂತೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ನೀವು ನೋಡಬೇಕು, ತಿಳ್ಕೊಬೇಕು ಅಂದರೆ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಟಾಪಿಕ್ ಬಂದು ನಾನು ನಿಮಗೆ ಟೊಮ್ಯಾಟೊ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ಆನಿಯನ್ ಬಗ್ಗೆ ಹೇಳಿದೆ, ಅಂದರೆ ಈರುಳ್ಳಿ ಬಗ್ಗೆ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೊಮೊಟೊ ಬಗ್ಗೆ ಹೇಳ್ತೀನಿ. ಟೊಮೊಟೊ ಅಂದರೆ ಏನು, ಟೊಮೊಟೊ ಯಾವ ರೀತಿ ಇರಬೇಕು, ಅದು ಅದರಲ್ಲಿರುವಂಥ ಪೌಷ್ಟಿಕಾಂಶ ಏನಿದೆ, ಟೊಮೊಟೊ ಯಾಕೆ ಕೆಂಪಾಗಿದೆ, ಆ್ಯಂಡ್ ನೀವು ತಿನ್ನುವಂಥ ಟೊಮೊಟೊ ಒಳ್ಳೆಯದಾ, ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದಾ, ಅಥವಾ ಅದ್ರ ಬಗ್ಗೆ ಏನೆಲ್ಲ ಇದೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೋಡಿ, ನಾನಿವಾಗ ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ಹೇಳಿದ್ದೆ ಇವತ್ತಿನ ಟಾಪಿಕ್ ಟೊಮೆಟೊ ಅಂತ. ಸೊ ಇವಾಗ ನೀವು ನೋಡ್ತಾ ಇದ್ದರೆ ನಾನು ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ನಿಮಗೆ ಟೊಮೊಟೊ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಟೊಮೊಟೊ ಅಂದರೆ ಏನು ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರೂ ಕಾಮನಾಗಿ ಹೇಳೋದೇನೆಂದರೆ ಟೊಮೊಟೊ ಅಂದರೆ ಅದೊಂದು ತರಕಾರಿ, ದಿನ ಬಳಕೆ ಮಾಡುವಂಥ ಅಡುಗೆಯಲ್ಲಿ ಬಳಸುವಂಥ ತರಕಾರಿ. ಆದರೆ ನಿಮಗದು ಗೊತ್ತಿದೆಯಾ, ಟೊಮೊಟೊ ಆ್ಯಕ್ಚುಲಿ ತರಕಾರಿ ಅಲ್ಲ, ಅದನ್ನು ಹಣ್ಣು ಅಂತ ಕರೀತಾರೆ. ನೀವು ಕೇಳಿರ್ಬೋದು ಎಲ್ಲ ಕಡೆ ಆಪಲ್ ಟೊಮೊಟೊ ಅಂತಾರೆ, ನಾಟಿ ಟೊಮೊಟೊ ಅಂತಾರೆ. ಆದರೆ ಎಲ್ಲಾದರೂ ಕೇಳಿದ್ದೀರಾ ಆಪಲ್ ಫ್ರೂಟ್ ಇಲ್ಲ ಏನು ಟೊಮೊಟೊ ಹಣ್ಣು ಅಂತಲೂ ಕರೀತಾರೆ, ಗೊತ್ತಿದೆಯಾ? ಟೊಮೊಟೊ ತರಕಾರಿ ಟೊಮೊಟೊ ಅಂತ ಕರೀತಾರೆ. ಬಟ್ ಟೊಮೊಟೊನ ತರಕಾರಿ ಅಂತ ಯಾರಾದರೂ ಕರೆದಿರೋದು ನೋಡಿದ್ದೀರಾ? ಇಲ್ಲ. ಅದು ಯಾಕೆ ಅಂದರೆ ಟೊಮೊಟೊ ಬಂದು ಅದು ಹಣ್ಣು, ಅಂದರೆ ಗಿಡದಲ್ಲಿ ಹೂವು ಬಿಟ್ಟು ಹೂವು ನಂತರ ಹಣ್ಣಾಗೋದು. ಸೊ ಹಂಗಾಗಿ ಟೊಮೊಟೊನ ಫ್ರೂಟ್ ಅಂತ ಕರೀತಾರೆ ಸಿಂಪಲಾಗಿ ಹೇಳಬೇಕು ಅಂತಂದರೆ. ಸೊ ಸೊ ಈಗ ಟೊಮೊಟೊನ ಫ್ರೂಟ್ ಅಂತ ಕರೀತಾರೆ, ಗೊತ್ತಾಯಿತು ಟೊಮೊಟೊ ಅಂದರೆ ಏನು ಅಂತ. ಮೇಜರಾಗಿ ಇದನ್ನು ಸೊಲೆನಮ್ ಲೈಕೋಪೆರ್ಸಿಕಮ್ ಪ್ಲ್ಯಾಂಟ್ ಅಂತ ಕರೀತಾರೆ. ಸೊ ಟೊಮೆಟೊನ ಜನರಲಾಗಿ ಅಂದರೆ ಇದು ಸೈಂಟಿಫಿಕ್ ಆಗಿ ನಮ್ಮ ಬೊಟಾನಿಕಲ್ ನಾಮನ್ಕ್ಲೇಚರ್ ಪ್ರಕಾರ ಕರೆಯೋದಾದರೆ ಸೊಲಾನಮ್ ಲೈಕೋಪೆರ್ಸಿಕಮ್ ಪ್ಲ್ಯಾಂಟ್. ಇದನ್ನು ತುಂಬಾ ಅಡುಗೆಯಲ್ಲಾಗಲಿ ಅಥವಾ ಎಲ್ಲ ಥರ ಸಲಾಡಲ್ಲಾಗಲಿ ತುಂಬ ಉಪಯೋಗಿಸ್ತಾರೆ. ಆ್ಯಂಡ್ ಮುಖ್ಯವಾಗಿ ಟೊಮೊಟೊ ಕಲರು ಕೆಂಪಾಗಿರುತ್ತೆ. ನೀವು ನೋಡಿರ್ಬೋದು, ಎಲ್ಲೇ ನೋಡಿ ನೀವು ವರ್ಲ್ಡ್ ವೈಡ್ ಎಲ್ಲಾದರೂ ಹೋಗಿ ಟೊಮೊಟೊ ಕೆಂಪಗಿರುತ್ತೆ. ಆದರೆ ನಿಮಗೆ ಡೌಟ್ ಬರ್ಬೋದು, ಹಸಿರಿಗಿರುತ್ತಲ್ಲ, ಹಳದಿ ಇರುತ್ತಲ್ಲ, ಅಂದರೆ ಗ್ರೀನು ಯೆಲ್ಲೋ ಕಲರ್ ಇರುತ್ತಲ್ಲ, ಯಾಕೆ ಅಂತ. ಅಂದರೆ ಟೊಮೆಟೊಲ್ಲಿ ಮೂರು ಥರ ಅಂದರೆ ಲೈಫ್ ಸೈಕಲ್ ಸ್ಟೇಜಸ್ಸು. ಅದು ಕಾಯಿ ಬಿಟ್ಟಾಗ ಹಸಿರಾಗಿರುತ್ತೆ, ಸ್ವಲ್ಪ ಹಸಿರು ಬಣ್ಣ ಬಣ್ಣ ಬದಲಾದಾಗ ಹಳದಿ ಆಗುತ್ತೆ, ಅಂದರೆ ಯೆಲ್ಲೋ ಕಲರ್ ಆಗುತ್ತೆ, ಗ್ರೀನ್ ಟು ಯೆಲ್ಲೋ. ಆ ನಂತರ ಅದು ಹಣ್ಣಾಗ್ತಿದೆ ಅನ್ನುವಾಗ ಅಂದರೆ ರೈಪನ್ ಆಗ್ತಿದೆ ಅಂತ ಹೇಳಿದಾಗ ಅದೇನಾಗುತ್ತೆ, ಕಂಪ್ಲೀಟ್ ರೆಡ್ ಕಲರ್ ಆಗುತ್ತೆ. ಅಂದರೆ ಇವಾಗ ನೀವೇನು ನೋಡ್ತಿದ್ರೆ ಇದು complete red ripe and fresh tomato ಇದು, ಓಕೆನಾ? ಸೊ ಈಗ ನಿಮ್ಮ ಆ್ಯಂಡ್ ಈ ಟೊಮೆಟೊ ಯಾಕೆ ರೆಡ್ ಕಲರ್ ಇರುತ್ತೆ ಅಂದರೆ ಇದರಲ್ಲಿ lycopene ಅನ್ನೋ ಒಂದು ಕಂಟೆಂಟ್ ಇರುತ್ತೆ. ಅಂದರೆ lycopene ಅನ್ನೋ ಒಂದು ಅಂಶ ಟೊಮೆಟೊನಲ್ಲಿ ಕಂಡು ಬರುವಂಥದ್ದು. ಹಂಗಾಗಿ ಟೊಮೊಟೊ ಹಣ್ಣು ಕೆಂಪಾಗಿರುತ್ತೆ. ಆ ಕೆಂಪು ಯಾಕೆಂದರೆ ಈ lycopene ಪಿಗ್ಮೆಂಟ್, ಈ ಪಿ ಈ lycopene ಪಿಗ್ಮೆಂಟ್ ಇರೋದ್ರಿಂದ ಟೊಮೆಟೊ ರೆಡ್ ಕಲರ್ ಇರುತ್ತೆ. ಅದು ಒಂದು ಟೈಪ್ ಆಫ್ ಕ್ಯಾರೋಟಿನಾಯ್ಡ್ ಅಂತ ಕರೀತಾರೆ. ಸೊ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ ಹೇಳ್ತೀನಿ ಕ್ಯಾರೋಟಿನಾಯ್ಡ್ ಅಂದರೆ ಏನು, lycopene ಅಂದರೆ ಏನು ಅಂತ. ಬಟ್ ಈಗ ನಿಮಗೆ ಸಿಂಪಲಾಗಿ ಹೇಳಬೇಕು ಅಂದರೆ ಟೊಮೆಟೊ ಕೆಂಪಿಗೆ ಯಾಕಿರುತ್ತೆ ಅಂದರೆ lycopene ಅಂಶದಿಂದ ಕೆಂಪಗಿರುತ್ತೆ. ಯಾಕೆಂದರೆ ಅದೊಂದು ನ್ಯಾಚುರಲ್ ಪಿ ಪಿಗ್ಮೆಂಟ್, ಹಣ್ಣುಗಳು ತರಕಾರಿಗಳಲ್ಲಿ ಇರುವಂಥ ಪಿಗ್ಮೆಂಟು. ಈವನ್ ನೀವು ಕಲ್ಲಂಗಡಿ ನೋಡಿರ್ಬೋದು, ಇಲ್ಲ ಅಂದರೆ ಕ್ಯಾಪ್ಸಿಕಮ್ ಅಂದರೆ ರೆಡ್ ಕಲರ್ ಕ್ಯಾಪ್ಸಿಕಮ್ ಬರುತ್ತೆ, ಅದು ನೋಡಿರ್ಬೋದು. ಸೊ ಅದರಲ್ಲೆಲ್ಲ lycopene ಕಂಟೆಂಟ್ ಇರುತ್ತೆ. ಸೊ ಗೊತ್ತಾಯ್ತಲ್ಲ ಏಕೆ ಟೊಮೆಟೊ ಕೆಂಪಗಿರುತ್ತೆ, ಟೊಮೆಟೊ ಅಂದರೆ ಏನು ಅಂತ ನಿಮಗೀಗ ತಿಳಿಸಿದ್ದೀನಿ. ಈಗ ನೆಕ್ಸ್ಟ್ ನಿಮಗೆ ಹೇಳೋಕ್ಕೆ ಹೊರಟಿರೋ ವಿಷಯ ಏನು ಅಂದರೆ, ಈಗ ನಾನು ನಿಮಗೆ ನೆಕ್ಸ್ಟ್ ಹೇಳೋದು ಟೊಮೆಟೊ ಅಲ್ಲಿ ಏನು ಹೆಚ್ಚಾಗಿದೆ ಅಂದರೆ ನ್ಯೂಟ್ರಿಷನಲ್ ಫ್ಯಾಕ್ಟ್ಸ್. ಟೊಮೆಟೊನಲ್ಲಿ ಮೇಜರಾಗಿ ಟೊಮೆಟೊನಲ್ಲಿ ವೈಟಮಿನ್ ಸಿ ಅತಿ ಹೆಚ್ಚವಾಗಿದೆ. ಸೊ ಅದೇನು ಮಾಡುತ್ತೆ, ನಿಮ್ಮ ಬಾಡಿ ಇಮ್ಯುನಿಟಿ ಸಿಸ್ಟಮ್ನ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇದು ವೈಟಮಿನ್ ಎ ಕಂಟೆಂಟ್, ನಿಮ್ಮ ಕಣ್ಣಿಗಳಿಗೆ ಚರ್ಮಕ್ಕೆ ತುಂಬಾ ಉಪಯೋಗ. ಮೂರನೇದು ತುಂಬಾ ಪೊಟ್ಯಾಷಿಯಮ್ ಇರುತ್ತೆ. ಸೊ ಪೊಟ್ಯಾಷಿಯಮ್ ಇರೋ ಅಂಶ ಏನು ಮಾಡುತ್ತೆ, ನಿಮ್ಮ ಬಾಡಿಯಲ್ಲಿ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡೋದಕ್ಕೆ ಕೂಡ ಟೊಮಾಟೊ ಬಹಳ ಉಪಯೋಗ. ನೆಕ್ಸ್ಟ್ ಫೋರ್ತ್ ಉಪಯೋಗ ಏನು ಅಂದರೆ ಟೊಮೆಟೊ ಅಲ್ಲಿ ಫೋಲೇಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದೇನು ಮಾಡುತ್ತೆ ಅಂದರೆ ನಿಮ್ಮ ಬಾಡಿಯಲ್ಲಿರುವಂಥ ಸೆಲ್ಸ್ಗಳನ್ನ ಬೆಳಿಲಿಕ್ಕೆ ಸಹಾಯ ಮಾಡುತ್ತೆ. ಮುಖ್ಯವಾದಂಥ ಅಂಶ ಏನು ಅಂದರೆ ಇದರಲ್ಲಿ lycopene ಅಂತ ಹೇಳಿದೆ ನಿಮಗೆ. ಸೊ lycopene ಅನ್ನೋದು ಒಂದು ಆ್ಯಂಟಿ ಆಕ್ಸಿಡೆಂಟ್. ಇದು ನಮ್ಮ ದೇಹದೊಳಗಡೆ ಇಮ್ಯುನಿಟಿ ಸಿಸ್ಟಮ್ನ ಬಿಲ್ಡ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಮೇಯ್ನ್ ಇರುವಂಥ ನ್ಯೂಟ್ರಿಷನಲ್ ಅಂಶಗಳು ಟೊಮೊಟೊನಲ್ಲಿ. ಸೊ ಈಗ ನಿಮಗೆ ಗೊತ್ತಾಯಿತು ಯಾಕೆ ಟೊಮೊಟೊ ಕೆಂಪಗಿರುತ್ತೆ ಆ್ಯಂಡ್ ಟೊಮೆಟೊ ಇಂದ ಉಪಯೋಗಗಳು, ನ್ಯೂಟ್ರಿಷನಲ್ ಫ್ಯಾಕ್ಟ್ ಏನು ಅಂತ. ಈಗ ನೆಕ್ಸ್ಟ್ ನಿಮಗೆ ಹೇಳೋಕ್ಕೆ ಹೊರಟಿದ್ದೀನಿ ನಾನು, ಯಾಕೆ ಟೊಮೆಟೊ ಕಲರ್ ರೆಡ್ ಆಗಿರುತ್ತೆ ಅಂತ ಆಗಲೇ ನಿಮ್ಗೆ ತಿಳಿಸ್ದೆ, ಬಟ್ ಇನ್ನೊಮ್ಮೆ ಹೇಳ್ತೀನಿ. ರೆಡ್ ಕಲರ್ ಯಾಕೆ ಇರುತ್ತೆ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋ lycopene ಕಂಟೆಂಟಿಂದ ರೆಡ್ ಆಗಿರುತ್ತೆ. ಈ lycopene ಏನು ಮಾಡುತ್ತೆ ನಮ್ಮ ದೇಹಕ್ಕೆ ಅಂದರೆ ನಮ್ಮಲ್ಲಿ ದೇಹದಲ್ಲಿರುವಂಥ ಸೆಲ್ಗಳನ್ನ ಡ್ಯಾಮೇಜ್ ಆಗದೆ ಇರೋ ರೀತಿ ಕಾಪಾಡುತ್ತೆ. ಆಮೇಲೆ ಹಾರ್ಟ್ ಡಿಸೀಸ್ ಅಂದರೆ ಹೃದಯಕ್ಕೆ ಸಂಬಂಧ ಕಾಯಿಲೆಗಳನ್ನ, ಕ್ಯಾನ್ಸರ್ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಚರ್ಮಕ್ಕೆ ಕಾಂತಿ ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಪ್ರೋಸ್ಟೇಟ್ ಹೆಲ್ತ್ಗೆ ಕೂಡ ಸಹಾಯ ಮಾಡುತ್ತೆ. ಪ್ರೋಸ್ಟೇಟ್ ಹೆಲ್ತ್ ಅಂದರೆ ಅದು ಬೇರೆ, ಅದು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಮೇಜರ್ ಬೆನಿಫಿಟ್ಸ್ ಏನಪ್ಪ ಈಗ tomato ಅಂದರೆ, ಸ್ಕಿನ್ ಅಂದರೆ ಚರ್ಮದ ಕಾಂತಿ ಕೊಡುತ್ತೆ. ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಯಾರೆಲ್ಲ ಅನ್ಕೋತೀರಾ, ಸೊ ಯಥೇಚ್ಛವಾಗಿ ನಿಮ್ಮ ದಿನನಿತ್ಯ ಆಹಾರದಲ್ಲಿ ಟೊಮೆಟೊನ ಬಳಕೆ ಮಾಡಿ. ಈಸಿಯಾಗಿ ನಿಮ್ಮ ವೆಯ್ಟ್ನ ಲಾಸ್ ಮಾಡ್ಕೊ ಅಂದರೆ ವೆಯ್ಟ್ ಕಡಿಮೆ ಮಾಡ್ಕೋಬೋದು, ತೂಕ ಕಡಿಮೆ ಮಾಡ್ಕೋಬೋದು. ಆಮೇಲೆ ನಿಮ್ಮ ಪಚನ ಕ್ರಿಯೆ ಅಂದರೆ ಡೈಜೆಷನ್ನ ತುಂಬ ಚೆನ್ನಾಗಿ ಆಗೋ ಥರ ಮಾಡುತ್ತೆ. ಬ್ಲಡ್ ಕಂಟ್ರೋಲ್ ಮಾಡುತ್ತೆ, ಅಂದರೆ ಬ್ಲಡ್ ಪ್ರೆಷರ್ ಇರೋರಿಗೆ ತುಂಬಾ ಒಳ್ಳೆಯದು. B P I B P ಇರೋರಿಗೆ tomato ತುಂಬ ಒಳ್ಳೆಯದು. ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವನ್ ಡಯಾಬಿಟೀಸ್ ಇರುವಂಥ ಪೇಷೆಂಟ್ಗೆ ಇನ್ಸುಲಿನ್ ರೆಸ್ಪಾನ್ಸ್ನ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇವಾಗ ಸೈಡ್ ಎಫೆಕ್ಟ್ ಏನಾದ್ರು ಇದೆಯಾ tomato ತಿಂದರೆ ಅಂತ ನಿಮಗೊಂದು ಪ್ರಶ್ನೆ ಇರುತ್ತೆ. ಹೌದು, tomato ತಿಂದರೆ ಅಂತಲ್ಲ, ಏನೇ ತಿಂದರೂ ಕೂಡ ಸೈಡ್ ಎಫೆಕ್ಟ್ ಅನ್ನೋದು ಇರುತ್ತೆ. ಅದು ಯಾವಾಗ ಅಂದರೆ ನೀವು ಯಥೇಚ್ಛವಾಗಿ ತಿಂದಾಗ, ಅಂದರೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ತಿಂದಾಗ ಏನೂ ಆಗಲ್ಲ. ಅದು ಬಿಟ್ಟು ನೀವು ಫಾರ್ ಎಕ್ಸಾಂಪಲ್, ಈಗ ನಾನು ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಮುನ್ನೂರು ಗ್ರಾಮಷ್ಟು ಅಕ್ಕಿ ತಿಂತೀನಿ ಅನ್ನೋ ಒಂದು ಶ ಸಾಮರ್ಥ್ಯ ನನಗಿರುತ್ತೆ. ಆ ಮುನ್ನೂರು ಗ್ರಾಮ್ ತಿನ್ನೋ ಮನುಷ್ಯ ಸಡನ್ನಾಗಿ ಐನೂರಿಂದ ಆರುನೂರು ಗ್ರಾಮ್ ತಿಂದರೆ ಏನಾಗ್ಬೋದು ಯೋಚನೆ ಮಾಡಿದ್ದೀರಾ? ಅದೇ ರೀತಿ ನೀವು ಈ ಟೊಮೊಟೊನೂ ಕೂಡ ನಾರ್ಮಲಾಗಿ ನೀವು ಎರಡರಿಂದ ಮೂರು tomato ಒಂದು ದಿನಕ್ಕೆ ತಿಂತೀರಾ, ಇಲ್ಲ ಐದು ತಿನ್ಬೋದು, ಒಪ್ಕೊಳ್ಳೋಣ. ಅದೇ ರೀತಿ ಯಥೇಚ್ಛವಾಗಿ ತಿಂದರೆ ಅಂದರೆ ಒಂದು ದಿನಕ್ಕೆ ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ tomato ತಿಂದರೆ ಏನಾಗುತ್ತೆ? ಆ್ಯಸಿಡಿಟಿ ಆಗುತ್ತೆ. ಅದೆಲ್ಲರಲ್ಲೂ ಅಂತಲ್ಲ, ಕೆಲವೊಂದು ಪೀಪಲ್ ಸೆನ್ಸಿಟಿವ್ ಇರ್ತಾರೆ ಅವರಿಗೆ, ಇಲ್ಲ ಅಲರ್ಜಿಕ್ ರ್ಯಾಷಸ್ ಆಗ್ಬೋದು, ಇಲ್ಲ ಕಿಡ್ನಿಗೆ ತೊಂದರೆ ಆಗ್ಬೋದು. ಅದು ತುಂಬ ರೇರ್ ಕಂಡೀಷನ್ ಅದು. ಸೊ ಎಷ್ಟು ಬೇಕೋ ಅಷ್ಟು ನೀವು ತಿಂದರೆ ಟೊಮೊಟೊನ ತುಂಬ ಒಳ್ಳೆಯದು. ಈಗ ತುಂಬ ಮುಖ್ಯವಾದ ಅಂಶ ಏನು ಅಂದರೆ, ಈಗ tomato ಬಗ್ಗೆ ಎಲ್ಲ ತಿಳಿಸ್ಕೊಟ್ಟೆ, ಆದರೆ ಈ ಟೊಮೊಟೊನ ಯಾವ ರೀತಿ ನೀವು ಪರ್ಚೇಸ್ ಮಾಡಬೇಕು ಅಂದರೆ, ಈಗ ಅನ್ಕೋತೀರ ಮಾರ್ಕೆಟಲ್ಲಿ ಹಸಿರು tomato ಇದೆ, ಹಳದಿ tomato ಇದೆ, ರೆಡ್ tomato ಇದೆ, ಇದರಲ್ಲಿ ಯಾವ tomato ತೊಗೋಬೇಕು ನಾನು ಅಂದರೆ, ನೀವು ಬೆಸ್ಟ್ ಆಪ್ಷನ್ ಅಂದರೆ ತುಂಬ ಕೆಂಪಾಗಿ ಇರುವಂಥ ಟೊಮೆಟೊನ ತೊಗೋಬೇಕು. ಅಂದರೆ ಈಗ ನೀವು ವೀಡಿಯೋದಲ್ಲಿ ಏನು ನೋಡ್ತಿದ್ರಲ್ಲ, ಈ ಥರ ಇರುವಂಥ ಕೆಂಪಗಿರೋ ಟೊಮೊಟೊನ, ಸ್ಮೂತಾಗಿ ಫರ್ಮಾಗಿರುವಂಥ ಟೊಮೊಟೊನ, ಅಂದರೆ ಮುಟ್ಟಿದ್ರೆ ಸ್ವಲ್ಪ ಗಟ್ಟಿ ಇರಬೇಕು, ಮೆದು ಮೆದು ಮೆದುವಾಗಿ ಇಲ್ಲ ಮೆತ್ತಗಿರಬಾರ್ದು. ಮತ್ತು ಅದ್ರ ಮೇಲೆ ಸ್ಪಾಟ್ಸ್ ಇರುತ್ತೆ, ಅಂದರೆ ಬ್ಲ್ಯಾಕ್ ಸ್ಪಾಟ್ಸ್ ನಿಮಗೆ ತೋರಿಸ್ತೀನಿ ನೋಡಿ. ಈ ಟೊಮೆಟೊಲಿ ನಿಮಗೆ ಕಾಣ್ಬೋದು, ಇಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಇದು ನೋಡಿ, ಇದೆಷ್ಟು ಕ್ಲೀನಾಗಿ ಕ್ಲಿಯರಾಗಿದೆ. ಸೊ ಈ tomato ಚೆನ್ನಾಗಿದೆ ಅಂತಂದರೆ ಇದು ಕ್ವಾಲಿಟಿ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಈ tomato ತೋರಿಸ್ತೀನಿ ನಿಮಗೆ ನೋಡಿ. ನೋಡಿದ್ರೆ ಇಲ್ಲೊಂದು ಬ್ಲ್ಯಾಕ್ ಸ್ಪಾಟ್ ಇದೆ.
ನೋಡಿ, ಈ ಬ್ಲ್ಯಾಕ್ ಸ್ಪಾಟ್ ಇದೆಯಲ್ಲ, ಅಂದರೆ ಇದು ಲೈಟಾಗಿ ಡ್ಯಾಮೇಜ್ ಆಗಿದೆ. ನೋಡಿ, ಇಲ್ಲೊಂದು ಬ್ಲ್ಯಾಕ್ ಸ್ಪಾಟ್ ಇದೆ. ಸೊ ಇದು ಒಳ್ಳೆ tomato ಅಲ್ಲ, ಈ tomato ಸ್ವಲ್ಪ ಹಾಳಾಗಿದೆ ಅಂತ, ಓಕೆನಾ? ಸೊ ನೀವು tomato ತೊಗೊಳ್ಳುವಾಗ ಪೂರ್ತಿಯಾಗಿ ಚೆಕ್ ಮಾಡಿ ನೋಡಿ ತಗೊಳ್ಳಿ, ಕಂಪ್ಲೀಟ್ ಕ್ಲಿಯರ್ ಆಗಿರೋ ಇರೋವಂಥ tomato ನ. ನೆಕ್ಸ್ಟು tomato ನ ತೊಗೊಂಡ್ರೆ ಈಗ ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಈಗ ನೀವು ಮನೆಗೇನೋ ತಂದುಬಿಡ್ತೀರಾ ಅಂದರೆ ಹಣ್ಣಾಗದಿರುವಂಥ tomato ನ ಅನ್ರೈಪಂಡ್ ಅಂತ ಕರಿತೀವಿ ಅದನ್ನು. ಸೊ ಅದನ್ನು ಏನು ಮಾಡ್ತೀರಾ, ಅದನ್ನು ನೀವು ಸಪ್ರೇಟಾಗಿ ತೆಗೆದಿಡಿ. ಹಣ್ಣಾಗಿರೋದನ್ನು ಸಪ್ರೇಟ್ ಇಡಿ, ಹಣ್ಣು ಆಗದೇ ಇರೋದನ್ನು ಸಪ್ರೇಟ್ ಇಡಿ. ಸೊ ಹಣ್ಣಾಗಿರೋದನ್ನು ಏನು ಮಾಡಬೇಕು ಅಂದರೆ ನೀವು ಫ್ರಿಡ್ಜಲ್ಲಿ ಇಡ್ಬೋದು, ನಾರ್ಮಲ್ ರೆಫ್ರಿಜರೇಟರ್ ಟೆಂಪ್ರೇಚರಲ್ಲಿ ಇಡ್ಬೋದು. ನೀವು ತಿನ್ನೋಕ್ಕೆ ಮುಂಚೆ ರೂಮ್ ರೂಮ್ ಟೆಂಪ್ರೇಚರಿಗೆ ತಂದು ಉಪಯೋಗಿಸ್ಕೋಬೋದು. ಮುಖ್ಯವಾಗಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ. ಅಂದರೆ ಫ್ರಿಡ್ಜಲ್ಲಿ ಇಡುವಾಗಲೇ ಆಗಲಿ, ಇಲ್ಲ ಮನೇಲಿ ಇಡುವಾಗಲಿ ಪ್ಲಾಸ್ಟಿಕ್ ಕವರ್ ಆಗಲಿ ಏನು ಉಪಯೋಗಿಸೋದು ಬೇಡ. ಸಿಂಪಲಾಗಿ ಪೇಪರನ್ನು ಯೂಸ್ ಮಾಡಿ, ಪೇಪರ್ ಬಳಕೆ ಯಥೇಚ್ಛವಾಗಿ ಯೂಸ್ ಮಾಡಿ. ನಂತರ ಯೂಸ್ ಮಾಡೋಕ್ಕೆ ಮುಂಚೆ ಚೆನ್ನಾಗಿ ಅದನ್ನು ವಾಶ್ ಮಾಡಿ ಯೂಸ್ ಮಾಡಿ. ಅಂದರೆ tomato ಗಳನ್ನ ಚೆನ್ನಾಗಿ ತೊಳೆದು ಯೂಸ್ ಮಾಡಿ. ಐದರ್ ನೀವು ಅದನ್ನು ಹಸಿಯಾಗಾದರೂ ತಿನ್ಬೋದು, ಇಲ್ಲ ಬೇಯಿಸ್ಕೊಂಡಾದರೂ ತಿನ್ಬೋದು. ಬಟ್ ನೀವು ತಿನ್ನೋಕ್ಕೆ ಮುಂಚೆ ನೋಡ್ಕೊಳ್ಳಿ, ಆ tomato ನಿಮಗೆ ಸರಿ ಇದೆಯಾ, ತಿನ್ನಲಿಕ್ಕೆ ಚೆನ್ನಾಗಿದೆಯಾ, ಹಾಳಾಗಿಲ್ವಾ, ಏನು ಎತ್ತ ಅಂತ ತಿಳ್ಕೊಳ್ಳಿ. ಸೊ ಇಷ್ಟು ನೀವು ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಗೆ ಇನ್ನೊಂದು ಫೈನಲ್ ಕುತೂಹಲ ಇರ್ಬೋದು. ಈಗ tomato ಅಲ್ಲಿ ಕೆಲವರು ಹೇಳ್ತಾರೆ ಬೀಜ ತಿಂದರೆ tomato ಇಂದ ಏನಾದ್ರು ಸಮಸ್ಯೆನಾ, ಅದು ನಿಜನಾ ಸುಳ್ಳ ಏನು ಅನ್ನೋದು ನಿಮಗೆ ಕ್ವೆಶನ್ ಇರುತ್ತೆ ಅಲ್ವಾ? ಸೊ ಅದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ tomato ಬೀಜ ತಿನ್ನೋದು ತುಂಬಾ ಸೇಫ್, ಅದರಿಂದ ಏನೂ ಹಾನಿ ಆಗಲ್ಲ. ಯಾಕೆಂದರೆ tomato ಬೀಜದಲ್ಲಿ ಮುಖ್ಯವಾಗಿ ಫೈಬರ್ ಅಂಶ ಇದೆ, ಅಂದರೆ ನಾರಿನ ಅಂಶ ಇದೆ, ಆಮೇಲೆ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇದೆ, ಆ್ಯಂಡ್ ವೆರಿ ಮೈನ್ಯೂಟಲ್ಲಿ ಕೊಬ್ಬಿನ ಅಂಶ ಇದೆ, ಅಂದರೆ ಫ್ಯಾಟ್ ಕಂಟೆಂಟ್ ಇರುತ್ತೆ. ಬಟ್ ಏನಾಗುತ್ತೆ ಅಂದರೆ ಕೆಲವರಿಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಈ ಬೀಜಗಳನ್ನ ತಿಂದಾಗ. ಹಾಗಾಗಿ ಕೆಲವರಿಗೆ tomato ತಿಂದರೆ ಆಗಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಮುಖ್ಯವಾಗಿ ಇನ್ನೊಂದು ಅಂಶ ಏನಂದರೆ tomato ಗಳು ಯಾವಾಗಲೂ ಅಸಿಡಿಕ್ ಕಂಟೆಂಟ್ ಇರ್ತವೆ ಅದರಲ್ಲಿ. ಅಂದರೆ ಈಗ ಪಿ ಎಚ್ ಅಂತ ಬಂದಾಗ ಅಸಿಡಿಕ್, ಬೇಸಿಕ್, ನ್ಯೂಟ್ರಲ್ ಅಂತ ಇರ್ತವೆ. ಬಟ್ tomato ಹುಳಿ ಖಾರಕ ಆಗಿರೋದ್ರಿಂದ ಅದು ಸ್ವಲ್ಪ ಅಸಿಡಿಕ್ ನೇಚರಲ್ಲಿರುತ್ತೆ. ಸೊ ತುಂಬಾ tomato ತಿಂದಾಗ ಏನಾಗುತ್ತೆ, ಅವ್ರಿಗೆ ಎದೆ ಉರಿ ಬರೋದು, ಇಲ್ಲ ಏನೋ ಗ್ಯಾಸ್ಟ್ರಿಕ್ ಥರ ಆಗೋದು, ಆ ಥರ ಆಗುತ್ತೆ. ಮೂರನೇದು ಇನ್ನೊಂದು ಏನಂದರೆ, ನೀವು ಬೆಳೆದಿರುವಂಥ tomato ನ, ಅಂದರೆ ಈಗ ಎಲ್ಲ ತರಕಾರಿ ಹಣ್ಣುಗಳು ಬೆಳೆಯುವಾಗ ಏನು ಮಾಡ್ತಾರೆ, ಔಷಧಿ ಹೊಡೆಯೋದು ಸರ್ವೇ ಸಾಮಾನ್ಯ. ಸೊ ಹಂಗಾಗಿ ನೀವು ಅದನ್ನು ಸರಿಯಾಗಿ ವಾಶ್ ಮಾಡಿ ತೊಗೊಂಡಿಲ್ಲ ಅಂದರೆ ಅದು ಎಫೆಕ್ಟ್ ಆಗುತ್ತೆ. ಸೊ ಇದು ಇಷ್ಟು ಅಂಶಗಳನ್ನ ನೀವು ಪಾಲಿಸಿದ್ರೆ ನೀವು ತೊಗೊಳ್ತಾ ಇರೋವಂಥ tomato ತುಂಬಾ ಸೇಫು, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಯಥೇಚ್ಛವಾದಂಥ ನ್ಯೂಟ್ರಿಷನಲ್ ರಿಲೇಟೆಡ್ ಇನ್ಫಾರ್ಮೇಷನ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಒಂದೊಂದೇ ಆಹಾರದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಸೊ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you.